ಚಾ ತಗೊಂಡ್ ಬಾ ಅಂತೀರೇನು ನಿಮಗ?
ಬ್ಯಾಡೋಪ್ಪ, ಚಾ ಸಾವಸೆ ಬ್ಯಾಡ ಈ ಮನ್ಯಾಗ.
ಯಾಕ್ರಿ, ಏನಾಯ್ತು ಹಿಂಗಲ್ಲತ್ತಿರ್ಲ?
ಬ್ಯಾಡೇ ಬ್ಯಾಡೋಪ್ಪ, ಈ ಸೊಸಿದರ್ ಉಸಾಬರಿನೇ ಬ್ಯಾಡ. ಈಗ ನೀ ಇಬ್ಬರದಾಗ ಯಾರಿಗಾರ ಒಬ್ರಿಗೆ ಚಾ ತರ್ಲಕ್ ಹೇಳ್ತೀಯಾ, ಹಿಂದೆ ಇನ್ನೊಬ್ಬಕಿ ಕಾಪಿ ಮಾಡ್ಕೊಂಡು ಬರ್ತಾಳ. ನೀವು ನಾ ಮಾಡಿದ ಕುಡಿಯಲೇನ್ರಿ ಮಾವ್ರೆ, ಬರೀ ಆಕಿ ಮಾಡಿದೆ ಕುಡಿತೀರಿ ಅಂತ ಇನ್ನೊಬ್ಬಕಿ, ನೀವು ನಾ ಮಾಡಿದ ಕುಡಿಯಲೇನಂತ ಈಕಿ. ಯಾಕೆ ಬೇಕು ಸುಮ್ಮನೆ ಈ ಸೊಸಿದರ್ ನಡಕ ಕಾಂಪಿಟೇಷನ್ನೇ ಬ್ಯಾಡ. ನನಗಂತೂ ನೋಡಿ ನೋಡಿ ಸಾಕಾಗ್ಯದ. ಸುಮ್ಮ ಮುಂಜಾನೆ ಎಲ್ಲಿ ತಲೆ ಹೊಡ್ಕೊಲೋ ಮರಯ್ಯ, ಅಲ್ಲೇ ಹೊರಗೆ ಎತ್ತಗರ ಒಂದು ಕಪ್ ಕುಡಿತೀನಿ ಆ ಕಡೆ.
ಹ್ಞೂ, ನೀವಂದ್ರ ಹೊರಗೆ ಹೋಗಿ ಕುಡಿತೀರಿ. ನಾನು ಬಾಳೆ ಹೇಳ್ರಿ ಇಲ್ಲಿ. ನನಗೂ ಸಾಕು ಸಾಕಾಯ್ತದ. ನೀರು ಕೇಳಬಾಗಿಲ್ಲ. ಹಾಂ, ನೀರು ಕೇಳಬಾಗಿಲ್ಲ. ಇಬ್ರು ಹಿಡ್ಕೊಂಡು ಬರ್ತಾರೆ. ಆಕಿ ಒಂದು ನೀರು ಹಿಡ್ಕೊಂಡು ಬರ್ತಾಳೆ, ಈಕಿ ಒಂದು ನೀರು ಹಿಡ್ಕೊಂಡು ಬರ್ತಾಳೆ. ಊಟ ಕೇಳಬಾಗಿಲ್ಲ. ಆಕಿ ಒಂದು ಅಡ್ಗೆ ಮಾಡಿರ್ತಾಳೆ, ಈಕಿ ಒಂದು ಅಡ್ಗೆ ಮಾಡಿರ್ತಾಳೆ. ನಂದು ಹೇಳ್ರಿ ಇಲ್ಲಿ ಮನ್ಯಾಗ ನಾ ಎಲ್ಲಿ ಹೋಗ್ತೇನ್ಲಿ, ಎಲ್ಲಿ ಉಣ್ಲಿ?
ಈ ಗಟ್ಟಿ ಬಿಡಲೇ, ನೀ ತಟ್ಟಿದ ಇಂಥ ಸೊಸಿದರ್ ಕೈಯಾಗ ನಮಗಾಗಲ್ಲೋ ಯಪ್ಪ. ಮುಂಜಾನೆ ಹಿಡಿದು ಸಂಜೆ ತನಕ ಹೊರಗೆ ಇರ್ತೇವು. ಸಂಜೆಗೆ ಒಂದು ಗಳಿಗೆ ಮನಿಗೆ ಬಂದ್ರೆ ನಮ್ಗೆ ತಾಳ್ಕೊಳಕ್ಕಾಗಲ್ಲ ಇವ್ರದ್ದು ಕಿರಿಕಿರಿ. ನೀ ಹ್ಯಾಂಗೆ ತಾಳ್ಕೊತೋ ಯಪ್ಪ, ನೀ ಗಟ್ಟಿ ಬಿಡು. ಗಟ್ಟಿ ಅಂದ್ರೆ ಗಟ್ಟಿ ನೀ. ಗಟ್ಟಿ ಅಲ್ಲಿ ನೀ ರುಬ್ಗಲ್ಗತ್ಲೆ ಇದ್ದಲ್ಲ, ಹಂಗಾಗಿ ನೀ ಗಟ್ಟಿದ್ ಬಿಡು. ಅಂದ್ರೆ ನೀ ಇನ್ನ ಇವತ್ತ ಚಾ ನೀರೇನು ಕುಡ್ದಿಲ್ಲ ಅಂತ ಆಯ್ತು, ಹಿಂಗೆ ಕುಂತಿದ್ದಿ ಮುಂಜಾನೆ ಹಿಡ್ದು.
ಹಿಂಗೆ ಕೂತ್ರ ಮೂರೇ ದಿನಕ್ಕೆ ಹೋಗ್ತೀನಿ ನಾ, ಶಿವನ್ ಪಾದಕ್ಕೆ ಸೇರ್ಬೇಕಾಯ್ತದ. ನಾ ಏನಿಲ್ಲ, ಮುಂಜಾನೆ ಎದ್ದಿಟ್ಟು ಪಟ ಪಟ ಗ್ಯಾಸ್ ಮೇಲೆ ಇಟ್ಟು ನೀರು ಇಟ್ಕೊಂಡ ಜಳಕ ಮಾಡ್ದ. ಮಾಡ್ಕೇಸಿ ಪಟ್ನ ಹಂಗೆ ಚಾ ಬಿ ಇಟ್ಕೊಂಡ್ಬಿಟ್ಟು ಕುಡಿದ್ಬಿಟ್ಟು ಆ ಕಡೆ ಹಂಗೆ ಇವ್ರದ್ದೆಲ್ಲಿ ದಾರಿ ನೋಡ್ಕೊತ ಕೂಡ್ಲಿ. ಇನ್ನ ಹೆಂಗ ಇಬ್ರು ತಡ ಮಾಡಿ ಹೇಳ್ತಾರ. ಸುಮ್ಮನೆ ಇವ್ರ ಸಂಗಟ ಯಾಕೆ ಗುದ್ದಾಡ್ಕೊತ ಕೂಡ್ಬೇಕಂತ ಹೇಳಿ ಇವತ್ತು ನಾನೇ ಜಲ್ದಿ ಎದ್ದಿ ಮಾಡ್ಕೊಂಡು ಕೂತೀನಿ ನೋಡ್ರಿ.
ಚಾ ಏನೋ ಮಾಡ್ಕೊಂಡು, ಈಗ ನಾಷ್ಟಕ ಊಟಕ್ಕ ಅವಾಗರ ಕೇಳ್ಬೇಕಲ್ಲ.
ಕೆಂಚಕ್ಕ, ಏನ್ ಮಾಡ್ಲತ್ತಿದಿ? ಆರಾಮ್ ಕೂತ್ ಬಿಟ್ಟಿದಿ?
ನಿಮ್ ಗೆಳತಿದೇನ್ ಆರಾಮ್ ಕೇಳ್ತೀರಿ ಪಾರಕರೇ? ಈ ಆರಾಮ್ ಮಾಡೋದು ಸಾಕ್ ಬೇಕಾಗ್ಯದ ಅಕ್ಕಿಗೆ. ನೀವೇನು ಇಷ್ಟ ಕೊಂಡ್ ಮೆಣ್ಕೆ ತೊಗೊಂಬಂದಿರ್ಲ?
ನೀವೇನ್ರಿ ನಿಮ್ಮ ನಮ್ ಗೆಳತಿಗೆ ಬಾಕ್ಲಾಗೆ ನಿಂದರ್ಸಿ ಮಾತಾಡ್ಲಾಕತ್ತೀರಿ? ಬರ್ಲಿ ತಡ್ರಕಿ, ಒಳಗರ ಬಂದು ಜರ ಕೂಡ್ಲಿ, ಆಮೇಲೆ ಮಾತಾಡಮಂತ. ಬರಕ ಬಾ, ಈಗ ಎಡ್ತನ ಹೊತ್ಕೊಂಡಿರ್ತೇವಾ, ಬಾ ಇಲ್ಲಿ ಕೂಡ್ ಬಾ. ರೀ, ನಮ್ಮ ಅಪ್ಪರ್ ಹೊಲ್ದದ್ ನೋಡ್ರಿ ಗೌಡ್ರೆ, ಅದು ಕೆಂಚಕ್ ಬಾಜಿ ಅದಳಲ್ಲ ಮೈನ್ಕೆ ಮೇಲೆ, ಅದಕ್ಕ ತಿಂತಾಳ ಅಂತೇಳಿ ತಗೊಂಡ್ ಬಂದ್ರಿ. ಕಂಡಬಟ್ಟಿ ಆಗ್ಯಾವ ನೋಡ್ರಿ ಈ ವರ್ಷ ನಮ್ಮ ಅಪ್ಪರ್ ಹೊಲ್ದಾಗ.
ತೋಟು ಉಪ್ಪಿನಕಾಯಿ ತರ್ಬೇಕಿಲ್ರಿ? ನಮಗ ಈ ವರ್ಷ ಒಟ್ಟು ಉಪ್ಪಿನಕಾಯಿನೇ ಸಿಕ್ಕಿಲ್ಲ ನೋಡ್ರಿ, ಎಲ್ಲಿ ಬಿ ಮನೆ ಹಾಕಿದ್ದು.
ಊರೀಗ ಉಪ್ಪಿನಕಾಯಿನೂ ತಂದರಿ, ತಗೊಂಡ್ ಬರ್ಬೇಕಂದ. ಮತ್ತ ಇದು ಮೆಂತಿ ಬುಟ್ಟಿನೇ ಜರ ವಜ್ಜಾಗಿತ್ತು, ಎರಡೇ ಹೆಂಗ್ ತೊಗೊಂಬರ್ಲಿ ಅಂತ ಹೇಳಿ ಬಿಟ್ಟು ಬಂದ. ಸಂಜಿಗೆ ಕಡಿ ಕೆಂಚಕ್ಕದು ಬಂದು ಅಂತಂದ್ರ ಕಳ್ಸ್ಕೊಡ್ತೀನಿ ತೋರಿ. ಏ, ಅವ್ರ ಹಂಗೆ ಅಂತಾರ ತಗೋ, ಸಾವಕಾಶ ಕೊಡಟ್ಟಂತ, ಏನ್ ಅರ್ಜೆಂಟ್ ಇಲ್ಲ. ಅಲ್ಲ, ನೀ ತಗೊಂಡು ಮೆಂತಿ ಯಾಕೆ ತಂದಿದಿ? ಮನೆಗೆ ಇಟ್ಟಿದೇನು ಹೊಸ ಈ ಕಡೆ ತೊಗೊಂಬಂದಿದಿ? ಅಯ್ಯ, ಅವೇನ್ ಬಕ್ಕಳವೇನು? ಎಲ್ಲರೂ ಒಂದೊಂದ್ ಕಾಯಿ ತಿಂದು ಉಳ್ದಿದೊಟ್ಟು ಶಿಕಾಣಿ ಮಾಡಿದ್ರೆ ಮುಗೀತಾವ, ಖಾಲಿನೇ ಆಯ್ತದ. ಏ ವಾ, ತಿನ್ನ ಕಡೆ. ಎಲ್ಲಿ ನಿನ್ ಸೊಸಿದಾರ ಯಾರು ಕಾಣಲೇ ಹೊಂಟಾರಲ್ಲ, ಇಬ್ರೇ ಕೂತಿರಿ ಮಾತಾಡ್ಕೋತ. ಹರ ಇವ ಒಳಗೆ ಏನೋ ಮಾಡಕತ್ತಾರ ಕಡೆ, ನಾನು ಎದ್ದಿ ಹೋಗಿಲ್ಲ, ಇಲ್ಲೇ ಕುಂತೀನಿ ನೋಡ್ ಸುಮ್ಮ.
ಅಲ್ಲ ಪಾರಕರು ಅಟ್ ದೂರಿಂದ ಮಾವಿನ ಹಣ್ಣು ತೊಗೊಂಡ್ ಬಂದಾರ, ಒಂದಿಟ್ಟು ಚಾರ ಮಾಡಕ್ ಹೇಳ್ಬಾರ್ದ ನಿಮ್ ಸೊಸೆದರಿಗೆ? ಆ ಅಟೇ ಕೂತಿದ್ ಮಾತಿಗೆ ಹಚ್ಕೊಂಡು.
ಅಯ್ಯ, ನನ್ನ ತಲೆಗೇಟು. ಅಯ್ಯ, ಮಾತ್ನಾಗ ಹಂಗೆ ಮರ್ತು ಬಿಟ್ರಿ ನಿಮ್ಮ. ತಡ್ ಹೇಳ್ತೀನಿ. ಏವ, ಎಲ್ಲಿಂದ ಹೇಳ್ತಿ ಬಿಡು ಕಡೆ, ಚಾ ಪಿ ಏನು ಬೇಡ ಸರ, ಸುಮ್ಮ ಬಂದಿದ್ದ ನಾನೇ ಹಂಗೆ ಮಾತಾಡ್ಕೋತ ಕೆಲಸ ಭೀ ಆಗಿತ್ತಾ, ಅದಕ್ಕೆ ಬಂದಿದ್ದೆ. ಅಯ್ಯ, ಇರ್ಲಿ ಬಿಡು ಪಾರಕ್ಕ, ನಿನ್ಲಿಂತ ನಾವು ಬಿ ಜರ ಕುಡಿತೇವ್.
ಕಾವೇರಿ, ಒಂದ್ ನಾಲ್ಕು ಕಪ್ ಚಾರ ಮಾಡ್ಕೊಂಡ್ ಬಾಯ್ವಾ. ತಿರಿ ಅಕ್ಕ ಅಲ್ಲಿ ಹಿತ್ತಲ್ನಾಗ ಬಟ್ಟಿ ಒಗ್ಲಾಕತ್ತಾಳ್ರಿ. ಚಾ ಅಲ್ರಿ, ನಾನೇ ಮಾಡ್ಕೊಂಡ್ ಬರ್ತೀನಿ ತಗೋರಿ. ಇದು ಪಾರಕರೇ, ನೀವು ಕಾಫಿ ಕುಡಿತೀರಲ್ರಿ? ಹ್ಞೂ ರೇ ಸುಷ್ಮಾ, ಯಾವ್ದಾಯ್ತು ಅದು ಕುಡಿತೀನವ ನಾ, ಅದು ಇದು ಅನ್ನಲ್ ತಗೋ. ನಿನ್ಗೆ ಯಾವ್ದಾಯ್ತದ ಅದು ಮಾಡ್ಕೊಂಡ್ ಬಾ. ಹ್ಞೂ ರೀ, ಎಲ್ಲರಿಗೂ ಕಾಪಿನೇ ಮಾಡ್ಕೊಂಡು ಬರ್ತೀನಿ ತಗೋರಿ. ಮತ್ತೇನ್ ಪಾರಕ, ಹೆಂಗಳ ಹೊಸ ಸೊಸಿ? ಅಯ್ಯ ಕೆಂಚಕ್ಕ, ಸೊಸಿ ಈಗಂತೂ ಚಂದಳವ, ಮತ್ತ ಮುಂದೆ ಹೆಂಗ ಗೊತ್ತಿಲ್ಲ. ಹೇಳಕಿನ ಪೈಲೆ ಎಲ್ಲ ಮಾಡ್ತಾಳ, ಒಂದೇನು ಹಚ್ಚಲ್ಲ. ನಾನೇ ಪಾಪ ಒಬ್ಬ ಆಕಿನೇ ಎಲ್ಲಿ ಮಾಡ್ತೀವ ತಾತ ಅಂತ ಹಂಗೆ ಕೈ ಕೈಯಾಗ ಹೋಗ್ತೀನಿ. ಚಂದಳ ಅದೆಲ್ಲ ಪಾಪ, ಏನು ಬಾಯಿ ಸತ್ಯ ಕಳ, ಜಾಸ್ತಿ ಏನು ಯಾರ ಜೊತೆ ಮಾತಿಲ್ಲ ಕತ್ತಿಲ್ಲ. ಅಕ್ಕಿ ಆಯ್ತು ಕೆಲಸ ಆಯ್ತು ಇರ್ತಾಳ, ಚಂದಳ. ಅಯ್ಯ, ನೀನು ಏನು ಅನ್ನೋದಿಲ್ಲ ಆಡೋದಿಲ್ಲ ತಗೋ ಪಾಪ. ನೀನು ಮಗಳಿಗೆ ನೋಡ್ಕೊಂಡಂಗೆ ನೋಡ್ಕೋತಿ. ನಿನಗರ ಏನು ಹೆಣ್ಮಕ್ಳರ ಏನಿಲ್ಲ, ಆಕಿನೇ ಸೊಸಿ ಆಕಿನೇ ಮಗಳವ. ಮತ್ತು ನೀ ನಾವು ಹೆಂಗಿರ್ತೇವೆ ಹಂಗಿರ್ತಾರ ಅವ್ರು ಬಿ. ಅದು ಮಾತ್ರ ಖರೆ ಅದ ಬಿಡುವ, ನಾವು ಹೆಂಗಿರ್ತೇವೆ ಹಂಗಿರ್ತಾರ ಅವ್ರು ಬಿ. ಈಗ ರೀ ಮಾವರೇ, ಕಾಪಿ ತೋರಿ. ಈಗ ರೀ ಪಾರಕರೇ, ನೀವು ಬಿ ತೋರಿ ಕಾಪಿ.
ಸುಷ್ಮಾ, ಕಾಫಿಗೆ ಸಕ್ರಿನೇ ಹಾಕಿಲ್ಲಲ್ಲವ್ವ?
ಅಲ್ಲ ತಂಗಿ, ಸಕ್ಕರೆ ಹಾಕಲ್ದೆ ಕಾಪಿ ಮಾಡಿಯಾ? ನಿನಗ ಅದಕ್ಕೆ ನಾ ಏನು ಮಾಡಬೇಡ ಅಂತ ಹೇಳ್ತೀನಿ. ನೀ ಜರ ಕಾವೇರಿಗೆ ಬಟ್ಟೆ ಒಗೆದು ಬಿಡಿಸಿ, ನೀ ಬಟ್ಟೆ ಒಗೆದ್ರೆ ಬರ್ತಿತ್ತು, ಆಕಿ ಮಾಡ್ಕೊಂಡು ಬರ್ತಿಳು. ಅತ್ತಿ, ನಾನು ಫ್ಯೂಚರ್ನಾಗ ನಿಮ್ಗೆ ಶುಗರು ಏನು ಬರಬಾರ್ದು ಅಂತ ಹೇಳಿ ಇವಾಗಿಂದನೇ ಸಕ್ಕರೆ ಸ್ಟಾಪ್ ಮಾಡೀನಿ ಅತ್ತಿ. ನಿಮ್ಮ ಒಳ್ಳೇದಕ್ಕೆ, ನಿಮ್ಮ ಆರೋಗ್ಯ ಸಲಿಂದ ನಾ ಸಕ್ಕರೆ ಹಾಕಿಲ್ಲ, ಹಾಗೆ ಕಾಫಿ ಮಾಡ್ಕೊಂಡು ಬಂದೀನಿ. ಮನ್ಯಾಗ ಕಂಡಪಟ್ಟಿ ಹಾಲು ಇಟ್ಟಿವು, ಹಾಲು ಬಿ ಹಾಕಿಲ್ಲ. ಬರೀ ಅದಿಟ್ಟು ಕಾಪಿ ಹಾಕಿ ಕುದಿಸ್ಕೊಂಡು ಬಂದಿದ್ದಿ. ಕರಿ ಕಾಪಿ, ಕರಿ ಕಾಪಿ ಭಾಳ ಒಳ್ಳೇದ್ರಿ ಅತ್ತಿ ಆರೋಗ್ಯಕ್ಕೆ. ನಿಮ್ಗೆ ಯಾಕೆ ತಿಳಿವಲ್ದೋ ಏನೋ. ಯವ್ವ ತಾಯಿ, ಬೇಡವ. ನಾವೇನು ಮುಂಜಾನೆ ಸಂಜೆ ತಾನ ಚಾ ಕಾಪಿ ಕುಡಿಯಲ್ಲ. ಬೆಳಗ್ಗೆ ಒಂದ್ಸರಿ, ಸಂಜೆಗೆ ಒಂದ್ಸರಿ ಕುಡಿತೀವಿ. ಅದು ಬಿ ಹಿಂಗೆ ಕೈ ಕೈ ಇದ್ರು ನಮ್ಗೆ ಕುಡಿಯೋದಾಗಲ್ಲವ. ಬ್ಯಾಡ, ಅಲ್ಲೇ ನನ್ನ ಸಸಿ ಮಾಡ್ಕೊಡ್ತಾಳ, ಕುಡಿತೀನಂತ ತಗೊಂಡೋಗುವ. ಕೆಂಚಕ್ಕ, ನಾ ಏನು ಬರ್ತೀನವ, ಮನೆಗೆ ಮಾಡ್ಕೊಂಡು ಕುಡಿತೀನಿ. ನಡಿ ಇಲ್ದ್ರ ನೀನು ನಮ್ಮ ಮನೆ ಕಡೆಗೆ. ನನ್ನ ಸಸಿ ಚಂದ ಎಂತಾಗನ ಹಾಲು ಹಾಕಿ ಎಲ್ಲ ಮಸ್ತ್ ಚಾ ಮಾಡ್ಕೊಡ್ತಾಳ, ಕೇಟಿ ಕೇಟಿ ಕುಡಿಯಟಂತ. ಇವ ಹಂಗೆ ಮಾಡ್ತೀನಿ ನಡಿವ ಪಾರಕ್ಕ, ಮತ್ತೆ ಅಲ್ಲಿ ಇವಕ್ಕೆ ತಲೆ ಹೊಡ್ಕೊತ ಕೂಡ್ಲಿ ನಾ. ನಡಿ. ನಿಮ್ಮ ಒಳ್ಳೇದಕ್ಕೆ ಮಾಡಿದ್ರೆ ನೀವು ನನಗೆ ತಪ್ಪು ತಿಳ್ಕೊತೀರಪ್ಪ. ಅಲ್ರಿ ಅತ್ತಿ, ಇಟ್ಟಾಕೊಂಡು ಮಾವಿನ ಹಣ್ಣು ಯಾಕೆ ತೊಗೊಂಡು ಕೂತೀರಿ? ಇದ್ರಾಗ ಊರ್ದೆ ರುಚಿ ಇರ್ತದ, ಅದು ಆರೋಗ್ಯಕ್ಕೆ ಅಟ್ಟೊಂದು ಒಳ್ಳೇದಲ್ಲ ರುಚಿ, ನಿಮ್ಗೆ ಶುಗರ್ ಅದು ಬರ್ತದ್ರಿ. ಒಂದು ಕೆಲಸ ಮಾಡ್ರಿ, ನಾನು ಕೊಡ್ರಿ, ನಾವು ಒಯ್ದು ಚಂದ ಜ್ಯೂಸ್ ಮಾಡ್ಕೊಂಡು ಆ ಜ್ಯೂಸ್ನ್ಯಾಗ ಸ್ವಲ್ಪ ಪೆಪ್ಪರ್ ಪೌಡ್ರು, ಉಪ್ಪ ಆಯಿತು, ಸ್ವಲ್ಪ ಖಾರ ಪುಡಿ ಆಯಿತು, ಒಂದಿಟ್ಟು ಸಕ್ಕರೆ ಎಲ್ಲ ಹಾಕಿ ಚಲೋ ನಿಮ್ಗೆ ಹೆಲ್ತಿ ಡ್ರಿಂಕ್ ಮಾಡ್ಕೊಂಡು ಬರ್ತೀನಿ ಅಂತ ಎಲ್ಲರಿಗೆ ಕುಡಿಯಾಟ್ರಿ. ಅಲ್ಲ, ನನ್ನ ಗೆಳತಿ ಅಷ್ಟು ದೂರಿಂದು ಗೆಳತಿಗೆ ಮಾವಿನ ಹಣ್ಣು ಅಂದ್ರೆ ಭಾಳ ಇಷ್ಟ ಅಂತ ತೊಗೊಂಡು ಬಂದಾಳ. ನಾ ಮಾವಿನ ಹಣ್ಣಿನ ಸೀಕರ್ಣಿ ಹೋಳ್ಗೆ ಮಾಡ್ಕೊಂಡು ತಿಂದ್ರೆ ಆಯ್ತತ್ ನಾ ಅಲ್ಲಾಗತ್ರಕಿ ಹೆಲ್ದಿ ಜ್ಯೂಸ್ ಮಾಡ್ಕೊಂಡ್ ಬರ್ತಾಳ. ಅದ್ರ ಖಾರ ಉಪ್ಪ ಹಾಕಿ ಪಾಣೆ ಹೊಡಿ, ಹಂಗೆ ಜೀರಿಗೆ ಸಾಸಿ ಹಾಕಿ ಬಿಟ್ಟಿ. ಏ ನೀನ ಒಯ್ ತೊಗೊಂಡು ಹೋಗು, ಹೋಗಿ ಸೀಕರ್ಣಿ ಮತ್ತು ಹೋಳ್ಗೆ ಮಾಡತ್ ಹೇಳು ಕಾವೇರಿಗೆ. ನೀ ಮಾಡಬೇಡವೋ ಮತ್ತೆ, ನೀ ಮತ್ತೆ ಜ್ಯೂಸ್ ಮಾಡಂಗಿದ್ದಿ ಮತ್ತೆ ಹೋಳ್ಗೆ ಸಂಗಟ. ನೀವು ನಂಗೆ ಬೈತಿರೋ ಹೊಡಿತಿರೋ ಗೊತ್ತಿಲ್ಲ, ನಾನಂತರೂ ನಾ ಈ ಮನೆಗೆ ಇರತನ ಮಾವಿನ ಹಣ್ಣಿನ ಸೀಕರ್ಣಿ ಒಬ್ಬಟ್ಟು ಮಾಡಕ್ಕಂತೂ ಬಿಡಲ್ಲ ನೋಡ್ರಿ ಅತ್ತಿ. ಯಾಕಂದ್ರೆ ಹೋಳಿಗೆದಾಗ ಬಿ ರುಚಿ ಇರ್ತದ್ರಿ, ಮತ್ತು ಇದು ಸೀಕರ್ಣಿದಾಗ ಬಿ ರುಚಿ ಇರ್ತದ್ರಿ. ಬ್ಯಾಡ್ರಿ ಅತ್ತಿ, ಅಷ್ಟೊಂದು ರುಚಿ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಇವ ಆರೋಗ್ಯ ಏನಲ್ಲಕ್ಕಿಲ್ಲ. ಬ್ಯಾಡ್ರಿ ಅಂದ್ರೆ ಬೇಡ. ಅದಕ್ಕೆ ಈ ಪಾರಕೊರಿ ಕೊಟ್ಟು ಕಳಿಸ್ರಿ, ಅವ್ರು ತೊಗೊಂಡು ಹೋಗಲ್ಯಾಕ. ಅದಕ್ಕೆ ನೀವು ಮಾತ್ರ ಮಾಡಬೇಡ್ರಿ. ನೀ ಯಾವ ಮುಹೂರ್ತಲೆ ಗಂಟು ಬಿದ್ದ? ನಮಗ ಕಾಯಶ ಇವ ತಂಗಿ, ನಮಗ ಇಷ್ಟ. ವರ್ಷಿನಾಗ ಒಂದ್ 10 ಸರಿರ ಮಾವಿನ ಹಣ್ಣಿನ ಸೀಕರ್ಣಿ ಹೋಳಿಗೆ ಮಾಡಿಲ್ಲ ಅಂದ್ರೆ ನಮಗೆ ಸಮಾಧಾನ ಇಲ್ಲ.
ನೀ ಇದಾಗೆಲ್ಲ ನಡು ಬರ್ಬೇಡ ಸುಷ್ಮಾ, ಹೇಳಕತ್ತೀನಿ ನಾನು. ಹಾ, ಸುಮ್ಮಿರು, ಕಾವೇರಿ ಮಾಡ್ತಾಳ, ನಾವು ತಿತ್ತೇವು. ನೀವು ಮಾವಿನ ಹಣ್ಣಿನ ಸೀಕರ್ಣಿ ಹೋಳಿಗೆ ತಿನ್ಬೇಕಂದ್ರೆ ನನಗೆ ಒಂದು ರೇಷ್ಮೆ ಸೀರೆ ಕೊಡಿಸ್ಬೇಕು. ನೀವು ರೇಷ್ಮೆ ಸೀರೆ ಕೊಡಿಸ್ತೀನನ್ರಿ, ನಾನು ಮಾವಿನ ಹಣ್ಣಿನ ಸೀಕರ್ಣಿ ಹೋಳಿಗೆ ತಿಲ್ಲಕ್ ಬಿಡ್ತೀನಿ. ಇತ್ತಿಲ್ಲತ್ತಂದ್ರೆ ಇಲ್ಲ. ಎಂತ ಸೊಸಿ ಗಂಟು ಬಿದ್ದೆ ನನಗ. ಈಗ ನಾನು ಮಾವಿನ ಹಣ್ಣಿನ ಸೀಕರ್ಣಿ ಹೋಳಿಗೆ ತಿಲ್ಲಕ ನಿನಗ 6-7 ಸಾವಿರ ರೂಪಾಯ್ದು ರೇಷ್ಮೆ ಸೀರೆ ಕೊಡಿಸ್ಬೇಕಾ? 6-7 ಸಾವಿರ ಅಲ್ರಿ ಅತ್ತಿರಿ, 10,000 ರೂಪಾಯಿ ಕೊಡಿಸ್ಬೇಕು. ಬ್ಯಾಡೇ ಬ್ಯಾಡ ನನಗ ಈ ಮಾವಿನಕಾಯಿ ಸೀಕರ್ಣಿ ಉಸಾಬರಿನೇ ಬ್ಯಾಡ ನನಗೆ. ಹೋಳಿಗೆನೂ ಬೇಡ, ಏನು ಬೇಡ. ತಗೊಂಡ್ ನಡಿ ಪಾರಕ್ಕ, ತಗೊಂಡ್ ನಡಿ. ಅಲ್ಲೇ ನಿಮ್ಮ ಮನೆಗೆ ಬರ್ತೀನಿ, ಯಾವ ಥರ ಮಾಡು, ಅಲ್ಲೇ ಬಂದು ತಿಂದು ಬರ್ತೀನಂತ. ಈ ಹುಜುಮುಳಿಗೆ ನಾ ಯಾಕೆ 10,000 ರೂಪಾಯಿ ಕೊಟ್ಟು ರೇಷ್ಮೆ ಸೀರೆ ಕೊಡಿಸ್ಲಿ? ಬ್ಯಾಡ, ತಗೊಂಡು ಹೋಗು ಪಾರಕ್ಕ. ಹೆಂಗೆ? ಪ್ಲೀಸ್ ಈ ಕತೆ ನೋಡಿ ಹಂಗೆ ಹೋಗ್ಲಕ್ಕಂದ್ರೂ ಹೋಗ್ಬೇಡ್ರಿ. ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ರಿ, ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡ್ರಿ. ಕತೆ ನೋಡಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. Thank you for watching.